ಗಾಡಿ ಸ್ವಲ್ಪ ಗಲೀಜಾಗಿತ್ತಲ್ಲ, ಒಳಗಡೆ ಕಸ
ಹುಡುಗರೆಲ್ಲ ಫುಲ್ ಜಾಲಿ.
ಸೂಪರ್ ಆಗೈತಿ ಈ ಕಡೆ ಎಲ್ಲ.
ಇವಾಗ ನೋಡಿದ್ರಲ್ಲ, ಟೀ ಗಾರ್ಡನ್ ಪೂರ್ತಿ ಇದೇ ಥರ ಇರೋದು ಈ ಕಡೆನೂ. ಊಟ
ನೋಡಿ ಸ್ನೇಹಿತರೆ, ಟೀ ಫ್ಯಾಕ್ಟ್ರಿದು ಈ ಥರ. ಹಾಯ್ ಹಲೋ ಸ್ನೇಹಿತರೆ, ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ನಾನೇ ಬೇಗ ಬಂದೆ, ನಾನೇ ಲೇಟಾಗಿ ಹೋಗಿ ನಾನೇ ಬೇಗ ಬಂದೆ. ಇವಾಗ ನಮ್ಮ ಕಸ್ಟಮರ್ಗಳು, ನನ್ನ ಸ್ಟೂಡೆಂಟ್ಸು ಯಾರೂ ರೆಡಿನೇ ಆಗಿಲ್ಲ. ನಾನೊಬ್ಬನೇ ಸದ್ಯಕ್ಕೆ ಬೇಗ ಬಂದಿರೋದು. ಇದೇ ಹೋಟ್ಲು ನಾವು ಇರೋದು ಇವಾಗ. ಕರೆಕ್ಟಾಗಿ ಮೇನ್ ರೋಡಲ್ಲೇ ಐತೆ. ಅದೊಂದು ಬೆನಿಫಿಟ್ ನನಗೆ, ಒಳಗಡೆ ಎಲ್ಲೂ ಹೋಗಂಗಿಲ್ಲ. ಟಿಫನ್ ಒಂದು ಮುಗಿಸ್ಕೊಂಡು ಸೀದಾ ಇದಕ್ಕೆ ಹೋಗೋದು. ಯಾವುದೋ ಒಂದು ಎರಡು ಮೂರು ಪ್ಲೇಸ್ ಇದ್ದಾವೆ, ನೋಡೋಣ ಯಾವ್ದು ಅಂತ ಅಂದ್ಬಿಟ್ಟು ಹೇಳ್ತೀನಿ. ಹೋಗ್ತಾ ಇದೆ ನೋಡಿ, ಮೇನ್ ರೋಡಿಗೆ ಹೋಗಿ ತೋರಿಸ್ತೀನಿ. ಇದೇ ಮೇನ್ ರೋಡ್ ಹೈವೇ. ಆ ಕಡೆ ಈ ಕಡೆ ಎಲ್ಲ ಎಲ್ಲೂ ಹೋಗಂಗಿಲ್ಲ, ಹೈವೇಲೇ ಐತೆ. ಅದೊಂದೇ ನಂಗೆ ಲಾಭ. ಅಲ್ಲೆಲ್ಲೋ ಕೆಲವೊಂದು ಕಡೆ ಬಂದರೆ ವಯನಾಡಿಗೆ ಹೋಗ್ಬಿಟ್ರೆ ಬೆಟ್ಟ ಹತ್ತಬೇಕು, ಬೆಟ್ಟ ಇಳಿಬೇಕು, ಹಂಗಾಗ್ಬಿಡುತ್ತೆ ಪರಿಸ್ಥಿತಿ. ಇವತ್ತಿನ ಸಿಚುವೇಶನ್ ನನಗೆ ತಕ್ಕನಂಗಿದೆ. ಒಬ್ಬನೇ ಇರೋದ್ರಿಂದನೂ ಕರೆಕ್ಟಾಗಿ ಮ್ಯಾಚ್ ಆಗಿದೆ. ಮೇನ್ ರೋಡಲ್ಲೇ ಇದೆ ರೆಸಾರ್ಟು. ಓಕೆ ಸ್ನೇಹಿತರೆ, ಅದು ಹಂಗೆ ಫೋನ್ ಬಂತು, ಹಂಗಾಗಿ ಮುಂದೆ ಹೋಗ್ತಾ ವೀಡಿಯೋ ಮಾಡೋಣ. ಬಾಯ್. ನಮ್ಮ ಇವತ್ತಿನ ಟಿಫನ್ ಬಂದು ಅಪ್ಪಮ್ಮು, ಕಡಲೆ, ಪೂರಿ, ಮೂರು ಐಟಮ್ ಇದೆ. ಊಟ ಮಾಡಿಕೊಂಡು ಟಿಫನ್ ಮಾಡೋಕ್ಕಿಂತ ಎಲ್ಲರೂ ಬಂದು ಕುತ್ಕೊಂಡವ್ರೆ. ಟಿಫನ್ ಮಾಡಿಕೊಂಡು ಇವಾಗ ಹೊರಡಬೇಕು. ಓಕೆ ಸ್ನೇಹಿತರೆ, ಟಿಫನ್ ಮಾಡಿಕೊಂಡು ಮುಂದೆ ಹೋಯ್ತಾ ಪ್ಲೇಸಸ್ ನೋಡೋಣ ಬಿಡಿ.
ಇವಾಗ ನಾವು ಹೋಯ್ತಿರೋದು ಬಂದು ಎಡಕಲ್ ಕೇವ್ಸು. ಎಡಕಲ್ ಕೇವ್ಸ್ ಹತ್ರ ಹೋಗಿ ಅವ್ರು ಅಲ್ಲಿಂದ ಮೇಲಕ್ಕೆ ಹೋಗ್ಬಿಟ್ಟು ಬರ್ತಾರೆ. ಎಡಕಲ್ ಕೇವ್ಸ್ ನೋಡಿಕೊಂಡು ಆಮೇಲೆ ಅಲ್ಲಿಂದ ನೆಕ್ಸ್ಟ್ ಬಾಣಾಸುರ ಡ್ಯಾಮ್ಗೆ ಹೋಗ್ಬೇಕು. ಬಾಣಾಸುರ ಸಾಗರ, ಬಾಣಾಸುರ ಸಾಗರ. ಆಮೇಲೆ ಅಲ್ಲಿಂದ ಯಾವುದೋ ಒಂದು ಟೀ ಎಸ್ಟೇಟ್ ಇದೆ, ಅದೆರಡು ಮುಗಿಸ್ಕೊಂಡು ಬರಬೇಕು. ಓಕೆ ನೋಡಿ ಸ್ನೇಹಿತರೆ, ಇಲ್ಲಿ ಕಾಣುತ್ತಲ್ಲ, ಇದೆ ಎಡಕಲ್ ಗುಡ್ಡ, ಎಡಕಲ್ ಕೇವ್. ಎಡಕಲ್ ಕೇವ್ ಹತ್ರ ಬಂದಿದ್ದೀನಿ ಇವಾಗ. ಹುಡುಗರೆಲ್ಲ ನಡ್ಕೊಂಡು ಹೋದ್ರು ಬೆಟ್ಟ ಹತ್ತಕ್ಕೆ. ನಾವು ಸದ್ಯಕ್ಕೆ ನೆನ್ನೆ ಸರಿಯಾಗಿ ನಿದ್ದೆ ಆಗಿಲ್ಲ, 3 ಗಂಟೆಗೆ ಮಲ್ಕೊಂಡೆ. ಆದರೂ ನಿದ್ದೆ ಸರಿಯಾಗಿ ಬರಲಿಲ್ಲ. ಈಗ ಮತ್ತೆ ಮಲ್ಕೊಬೇಕು. ಇವ್ರು ಎಡಕಲ್ ಕೇವ್ ನೋಡ್ಕೊಂಬರೋ ಅಷ್ಟರಲ್ಲಿ ನಾನು ಸ್ವರ್ಗ ನೋಡ್ಬಿಡ್ತೀನಿ 2 ನಿಮಿಷ ನಿದ್ದೆ ಮಾಡಿಬಿಟ್ಟು. ಬೆಳಿಗ್ಗೆ ಬೆಳಿಗ್ಗೆನೆ ಒಳ್ಳೆ ಬಿಸಿ ಬಿಸಿ ನೀರು ಸ್ನಾನ ಮಾಡ್ಕೊಂಡೆ. ಸ್ನಾನ ಮಾಡಿದ್ದಕ್ಕೆ ನಿದ್ದೆ ಬತ್ತಾಯ್ತು. ಇವಾಗ ಮಲಗಿದ್ರೆ ಒಳ್ಳೆ ನಿದ್ದೆ, ಆ ರೇಂಜಿಗೆ ನಿದ್ದೆ ಬತ್ತೈತೆ. ನಿನ್ನೆ ಎಲ್ಲ ಕಣ್ಣು ಊದ್ಕೊಂಡಿತ್ತು, ಇವತ್ತು ಊದ್ಕೊಂಡೈತೆ. ನಿದ್ದೆ ಮಾಡಿಬಿಟ್ರೆ ಇವಾಗ ನೆಮ್ಮದಿ. ಮನುಷ್ಯಂಗೆ ಏನು ಇಂಪಾರ್ಟೆಂಟ್ ಇಲ್ಲ ಅಂದರೂ ನಿದ್ದೆ ಇಂಪಾರ್ಟೆಂಟು. ನಿದ್ದೆ ಮಾಡ್ಬೇಕು ಮೊದಲು. ಅದಕ್ಕೆ ನಮ್ಮ ಡ್ರೈವರ್ಗಳಿಗೆಲ್ಲ ಅದು ಲೆಕ್ಕ ಇಲ್ಲ, ನಿದ್ದೆಗೆಡೋದು. ನಿದ್ದೆಗೆಡ್ತಾರೆ ಜಾಸ್ತಿ.
ನಿದ್ದೆ ಅಂದರೆ ಏನು ಅನ್ನೋದೇ ಮರ್ತೋಗ್ಬಿಟ್ಟಿರ್ತಾರೆ ನಮ್ಮ ಈ ಎರಡು <clears throat> November ತಿಂಗಳಿಂದ ಜನವರಿ ತಿಂಗಳವರೆಗೂ ನಿದ್ದೆ ಅನ್ನೋದೇ ಮರ್ತು ಬಿಟ್ಟಿರ್ತಾರೆ. ಯಾವಾಗ 2 ಅವರ್ 2 ಅವರ್ ನಿದ್ದೆ ಮಾಡಿಕೊಂಡು ಎರಡೆರಡು ದಿನ ಗಾಡಿ ಓಡಿಸ್ಬೇಕು, ಆ ಥರ ಇದೆ ಸಿಚುವೇಶನ್ನು. ಏನು ಮಾಡೋಕ್ಕಾಗಲ್ಲ, ದುಡಿಯೋ ಟೈಮು ದುಡ್ಕೊಬೇಕು, ಇಷ್ಟೇ ಜೀವನ. ಓಕೆ ಸ್ನೇಹಿತರೆ, ಸದ್ಯಕ್ಕೆ ನಾನು ಮಲಗ್ತೀನಿ ಇವಾಗ. ಬಾಯ್ ಎಲ್ಲರಿಗೂ, ಶುಭರಾತ್ರಿ ಸದ್ಯಕ್ಕೆ.
ಎಡಕ್ಕಲ್ ಕೇವ್ ಆಯಿತು. ಎಡಕ್ಕಲ್ ಕೇವ್ ಮುಗಿಸ್ಕೊಂಡು ಇವಾಗ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಎಡಕ್ಕಲ್ ಗುಡ್ಡ ಮುಗಿಸಿ ರೋಡು ತುಂಬಾ ಸಣ್ಣ ಸಣ್ಣ ರೋಡ್ಗಳು ಈ ಕಡೆ ಎಲ್ಲ, ಕೇರಳ ರೋಡು, ಸಿಂಗಲ್ ರೋಡು. ಹಾಗಾಗಿ ಸ್ವಲ್ಪ ಆರಾಮಾಗಿ ಹೋಗ್ಬೇಕು. ಎಡಕ್ಕಲ್ ಕೇವ್ ರೋಡು ನೋಡಿ, ಹಿಂಗಿದೆ ರೋಡು. ಸದ್ಯಕ್ಕೆ ಹೋಗ್ತಾ ಇದ್ದೀನಿ. ಡ್ರಾಪ್ ಮಾಡಿಬಿಟ್ಟು ನೆಕ್ಸ್ಟು ಬಾಣಾಸುರ ಡ್ಯಾಮ್ ಹೋಗ್ಬೇಕು. ಊಟ ಗೀಟ ಎಲ್ಲ ಮಾಡ್ಕೊಂಡು ಬಾಣಾಸುರ ಡ್ಯಾಮ್ ಹೋಗ್ಬೇಕು. ನೋಡೋಣ. ಡೇ ಟೈಮಲ್ಲಿ ರೋಡಲ್ಲಿ ಯಾವುದೋ ಬಂದಿದ್ದಿಲ್ಲ, ಎಲ್ಲ ನೈಟಲ್ಲೇ ಶಬರಿಮಲೆಗೆ ಹೋಗ್ಬೇಕಾದ್ರೆ ನೈಟಲ್ಲೇ ತೋರಿಸಿರೋದು ಈ ರೋಡ್ನೆಲ್ಲ. ಇವಾಗ ಡೇ ಟೈಮಲ್ಲಿ ಬಂದಿದ್ದೀನಿ. ಡೇ ಟೈಮಲ್ಲಿ ಬಂದಿದ್ದೀನಿ. ಇವಾಗ ಸದ್ಯಕ್ಕೆ ನಾವು ಹೋಗ್ತಾ ಇರೋದು ಬಾಣಾಸುರ ಸಾಗರ ಡ್ಯಾಮ್ ಅಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬೇಕಾದ್ರೆ ಹೆಂಗಿರುತ್ತೆ ವಾತಾವರಣ ಅನ್ನೋದನ್ನ ಒಂದು ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಟೀ ಗಾರ್ಡನ್ ಹೆಂಗ್ ಕಾಣುತ್ತೆ ಈ ಕಡೆ. ಇವಾಗ ನೋಡಿದ್ರಲ್ಲ, ಟೀ ಗಾರ್ಡನ್ ಪೂರ್ತಿ ಇದೇ ತರ ಇರೋದು. ಈ ಕಡೆನೂ ಊಟಿಲಿ ಇದ್ದಂಗೆ ಐತೆ. ಮೊನ್ನೆ ಹೋಗಿದ್ವಲ್ಲ ಮುನ್ನಾರು, ಮುನ್ನಾರ್ ಥರನೇ ಐತೆ ಈ ಕಡೆನು. ವೆದರು ಅಷ್ಟೇ, ಪ್ಲೇಸು ಅಷ್ಟೇ. ಬಟ್ ವೆದರ್ ಕೋಲ್ಡ್ ಜಾಸ್ತಿ ಮುನ್ನಾರ್ ಕಡೆ. ಈ ಕಡೆ ಏನಷ್ಟು ಕೋಲ್ಡ್ ಬರಲ್ಲ, ಬಟ್ ಓಕೆ, ಕೋಲ್ಡ್ ಇದು ನಾರ್ಮಲ್ ಆಗಿದೆ ವೆದರ್, ಒಂಥರ ಚೆನ್ನಾಗಿದೆ ಈ ಕಡೆ. ಬಿಸಿಲು ಹೊಡಿತೈತಿ ಇವತ್ತು, ಸಿಕ್ಕಾಪಟ್ಟೆ ಬಿಸಿಲು. ನೋಡೋಣ ಮುಂದೆ. ಇನ್ನು ಬಾಣಾಸುರ ಡ್ಯಾಮ್ಗೆ ಹೋಗೇ ಇಲ್ಲ ನಾನು. ಯಾಕೋ ರೋಡೇ ಸಾಗ್ತಾ ಇಲ್ಲ. ಮಾನಂದವಾಡಿ ರೋಡೇ ಸಾಕ್ತಿಲ್ಲ. ಏನಕ್ಕಪ್ಪ ಅಂತಂದ್ರೆ ಅಲ್ಲೇ ಮತ್ತೆ ಯಾವ್ದೋ ಟೀ ಗಾರ್ಡನ್ಗೆ ಅಂತ ನಿಲ್ಸಿದ್ದು. ಅಲ್ಲಿ ಅವ್ರ ಫೋಟೋ ಗೀಟೋ ತಕೊಂಡು ಬಂದ್ರು ಹುಡುಗರು, ಸ್ವಲ್ಪ ಲೇಟ್ ಆಯಿತು. ನೋಡ್ಕೊಂಡು ಹೋಗೋ ಹೊತ್ತಿಗೆ ನನ್ಗೆ ಗೊತ್ತಿರೋಂಗೆ 7 ಗಂಟೆ ಅಂತೂ ಹಾಗೇ ಆಗುತ್ತೆ ರೂಮ್ಗೆ. ನಿದ್ದೆ ಬೇರೆ ಇಲ್ಲ, ಹೋಗಿ ಮಲಗ್ಬಿಟ್ರೆ ಎಚ್ಚರ ಪಚ್ಚರನೇ ಆಗಲ್ಲ, ಆ ರೇಂಜಿಗೆ ಮಲ್ಕಂತೀನಿ. ನೋಡಿ ಇಲ್ಲಿ ಕಾಣುತ್ತಲ್ಲ, ಇದೆ ಬಾಣಾಸುರ ಸಾಗರ ಡ್ಯಾಮು. ಸ್ವಲ್ಪ ಆ ಕಡೆಗೆ ಹೋಗ್ಬೇಕು. ಸದ್ಯಕ್ಕೆ ನಾವು ಈ ಕಡೆ ಸೈಡಿಂದ ತೋರಿಸ್ತಾ ಇದ್ದೀವಿ ನಿಮಗೆ. ಅಲ್ಲಿವರೆಗೂ ಗಾಡಿ ಹೋಗಲ್ಲ ಅನ್ನೋ ಕಾರಣಕ್ಕೆ ಇವರೆಲ್ಲ ಹೋಗ್ತಾರೆ ನಡ್ಕೊಂಡು, ನಾನು ಹೋಗಲ್ಲ. ಅದಕ್ಕೋಸ್ಕರ ನಿಮ್ಗೆ ಇಷ್ಟು ತೋರಿಸ್ತಾ ಇದ್ದೀನಿ.
ನೋಡಿ, ಅಷ್ಟು ಕಾಣಿಸ್ತು. ಮುಂದೆ ಹೋಯ್ತಾ ಇನ್ನೂ ಸ್ವಲ್ಪ ಚೆನ್ನಾಗಿರೋ ವ್ಯೂ ಸಿಕ್ಕಿದ್ರೆ ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಸದ್ಯಕ್ಕೆ ಹೋಗ್ತಾ ಇದ್ದೀನಿ, ನೋಡೋಣ. ಬಾಣಾಸುರ ಎಲ್ಲ ಮುಗಿಸ್ಕೊಂಡು ಡ್ರಾಪ್ ಮಾಡ್ಬಿಟ್ಟು ಇವಾಗ ಜಸ್ಟ್ ರೂಮ್ಗೆ ಬಂದೆ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟೈತೆ, ಮಲ್ಕೊಬೇಕು, ನಿದ್ದೆ ಬೇರೆ ಇಲ್ಲ. ಅದಕ್ಕೆ ಡ್ರಾಪ್ ಮಾಡ್ಬಿಟ್ಟು ಬಂದು ಇವಾಗ ಮಲ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾವು ಊಟ ಬೇರೆ ಮಾಡಿಲ್ಲ, ಊಟಕ್ಕೆ ಬೇರೆ ಹೋಗ್ಬೇಕು. ಇವರೆಲ್ಲ ಕ್ಯಾಂಪ್ ಫೈರ್ ಹಾಕ್ಬಿಟ್ಟು ಫುಲ್ಲು ಡ್ಯಾನ್ಸ್ಗಳು ಆಡ್ತಾವ್ರೆ, ನೋಡೋಣ. ಇಲ್ಲಿ ಆಡ್ತಾವ್ರೆ ನೋಡ್ರಿ. ಇಲ್ಲಿ ವಿಂಡೋ ಬೇರೆ ಓಪನ್ ಐತಲ್ಲ, ಇದು ತೋರ್ಸೋಣ. ಒಳ್ಳೆ ಲೇಜರ್ ಗೀಜರ್ ಎಲ್ಲ ಚೆನ್ನಾಗಿ ಹಾಕ್ಕೊಟ್ಬಿಟ್ಟವ್ರೆ. ಅದಕ್ಕೆ ಫುಲ್ಲು ರೌಂಡ್ ಬೇರೆ ಮಾಡ್ಬಿಟ್ಟವ್ರಲ್ಲಪ್ಪ, ಸರ್ಕಲ್ಲು. ಹಾಂ, ಒಳ್ಳೆ ಲೇಜರ್ ಗೀಜರ್ ಹಾಕಿ ಮಸ್ತಾಗಿ ಕೊಟ್ಟವ್ರೆ. ಹುಡುಗರೆಲ್ಲ ಫುಲ್ ಜಾಲಿ. ಓಕೆ ಸ್ನೇಹಿತರೆ, ಅವರು ಜಾಲಿ ಜಾಲಿ ಮಾಡಲಿ, ನಾನು ನಿದ್ದೆ ಮಾಡ್ತೀನಿ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಬಾಯ್, ಶುಭರಾತ್ರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Hi, hello, good morning, welcome back to Bajarangi Giri bus vlogs. ಬೆಳಗ್ಗೆನೆ ಎದ್ದು ಸ್ನಾನ ಏನೋ ಮಾಡ್ಕೊಂಡು ಗಾಡಿ ಶೇಪ್ ಗೀಪ್ ಎಲ್ಲ ತೊಳ್ಕೊಂಡಾದ್ಮೇಲೆ ಇವಾಗ ನಾವು ಹೋಯ್ತಾರ ಜಾಗ ಬಂದು ಯಾವುದು? ಇದೇ ವಯನಾಡು, ಇದೇ ವಯನಾಡು. ಸ್ವಿಮ್ಮಿಂಗ್ ಇದೆ, ಮೋಸ್ಟ್ಲಿ ಸೂಚಿಪಾರ ಫಾಲ್ಸ್ ಇರಬೇಕು, ಅಲ್ಲಿಗೆ ಹೋಗ್ಬೇಕು. ಗೈಡ್ ಬರ್ತಾರೆ ಇವಾಗ, ಗೈಡ್ ಕರ್ಕೊಂಡು ಹೋಗೋದು. ಅವ್ರನ್ನ ಎಲ್ಲ ನಾನೇ ಲೇಟ್ ಆಗಿದ್ದು ಅದು, ಅವರೆಲ್ಲ ಬಂಡ್ರು, ಇವರು ಎಲ್ಲ ಗೈಡು ಎಲ್ಲ ಹೋಗಾರೆ, ಬರ್ತಾರೆ. ಬಂದಮೇಲೆ ಹೊರಡೋದೆ ಇವಾಗ ಸೀದಾ. ಇವತ್ತೆಲ್ಲ ತೋರಿಸ್ಕೊಂಡು ಬ್ಯಾಕ್ ಟು ಬೆಂಗಳೂರು. ನನ್ನ ಹೆಸರು ದಿವ್ಯಾ, ನನ್ನ ಹೆಸರು ಮಂಜುಳಾ. ದಿವ್ಯಾ, ಅವ್ನು ಮಂಜುಳಾ, ಇನ್ನೊಬ್ಬ ಕನಕ ಅಲ್ಲಿ ಒಳಗಡೆ ಅವನೇ, ಅವ್ನು ಬರಲಿಲ್ಲ. ಇವಾಗ ಪುಕ್ಕೋಡ್ ಲೇಕ್ ಹತ್ರ ಇದ್ದೀವಿ. ಒಂದು ಒಳ್ಳೆ ವ್ಯೂ ಐತೆ ನೋಡಿ, ಸಖತ್ತಾಗೈತೆ. ಮೋಡ, ಬೆಟ್ಟ ಎಲ್ಲ, ಬೆಟ್ಟ ಇದೆಯಲ್ಲ, ಬೆಟ್ಟದ ಸುತ್ತಲೂ ಮೋಡ ತುಂಬ್ಕೊಂಡೈತೆ. ಹತ್ರ ಕಾಣಿಸುತ್ತೆ ಇಲ್ಲಿಂದ. ಈ ಘಾಟ್ ಸೆಕ್ಷನ್, ಅಲ್ಲಿರೋ ಘಾಟ್ ಬಂದು ಕ್ಯಾಲಿಕಟ್ ಘಾಟು. ಆ ಬೆಟ್ಟ ಕ್ಯಾಲಿಕಟ್ ಪಕ್ಕ ಹೋಗ್ತೀವಲ್ಲ ಅದು ನೋಡಿ, ಅಲ್ಲೆಲ್ಲ ಕಾಣಿಸುತ್ತೆ ಫುಲ್ಲು. ಅರ್ಧ ಟೀ ಗಾರ್ಡನ್ ಎಲ್ಲ ಐತೆ. ಟೀ ಗಾರ್ಡನ್ ಅಪ್ ಟು ಅರ್ಧ ಬೆಟ್ಟದವರೆಗೂ ಕಾಣಿಸ್ತೈತೆ. ಮಿಕ್ಕಿದ್ದೆಲ್ಲ ಬೇರೆ ಏನೇ ಐತೆ, ಫಾರೆಸ್ಟ್ ಥರ ಇದೆ ಅದೆಲ್ಲ. ಸಖತ್ತಾಗೈತೆ. ಪುಕ್ಕೋಡ್ ಲೇಕ್ ಹತ್ರ ಇರೋದು. ಪುಕ್ಕೋಡ್ ಲೇಕ್ ಹತ್ರ ಹೋಗ್ಬಿಟ್ಟು ಬಂದರು. ಇವಾಗ ನಾವು ಇವಾಗ ವೈತ್ರಿ ಹತ್ರ ಇದ್ದೀವಿ. ವೈತ್ರಿ ಹನಿ ಮ್ಯೂಸಿಯಂ, ಬಾಣಾಸುರ ಡ್ಯಾಮ್. ನಿನ್ನೆ ಬಾಣಾಸುರ ಡ್ಯಾಮ್ ಆಗಿದೆ, ಇವಾಗ ಹೊರಡಬೇಕು. ಇವ್ರು ನಮ್ಮ ಗೈಡ್ ಅವರು, ಕೇರಳದವರು.
ಇವಾಗ ಹೊರಟಿದ್ದೀವಿ. ಇಲ್ಲಿಂದ ನೆಕ್ಸ್ಟು ಸೂಚಿಪಾರ ವಾಟರ್ ಫಾಲ್ಸು ನೋಡೋಣ. ಎಲ್ಲರೂ ಬಂದ್ಬಿಟ್ಟೆ ನೋಡೋದು ಇವಾಗ. ನೋಡಿ ಸ್ನೇಹಿತರೆ, ಟೀ ಫ್ಯಾಕ್ಟ್ರಿ ಹೆಂಗೈತಿ, ಸೊ ಟೀ ಗಾರ್ಡನ್ ಎಷ್ಟು ಸಖತ್ತಾಗೈತೆ. ಎಲ್ಲ ಟೀ ಗಾರ್ಡನು. ನಾವು ಹೋಗ್ತಾ ಇರೋದು ಸೂಚಿಪಾರ ಫಾಲ್ಸ್ಗೆ. ಟೀ ಗಾರ್ಡನ್ ರೋಡ್ ಹೆಂಗಿದೆ, ಪೂರ್ತಿ ಒಂಥರ ವ್ಯೂ ಎಲ್ಲ ಚೆನ್ನಾಗಿದೆ. ಸೂಪರ್ ಆಗೈತೆ ಈ ಕಡೆ ಎಲ್ಲ. ಗ್ರೀನರಿ ಎಲ್ಲ ಚೆನ್ನಾಗೈತೆ, ರೋಡ್ ಚೆನ್ನಾಗಿಲ್ಲ ಅಷ್ಟೇ. ಬೇರೆ ಎಲ್ಲ ಓಕೆ, ರೋಡ್ ಒಂದು ಓಕೆ ಇಲ್ಲ. ಬರಲೇಬೇಕು. ಜೀಪ್ ಏನೋ ಒಂದಿದೆ ಇಲ್ಲಿ, ಜೀಪ್ ಸಫಾರಿ. ಹೆಂಗಿದೆ ನೋಡ್ರಿ ಟೀ ಗಾರ್ಡನ್, ಪೂರ್ತಿ ಸೂಪರ್ ಆಗೈತೆ ಎಲ್ಲ ಕಡೆನೂ. ಅಲ್ಲಿ ಮೇಲೆಲ್ಲ ಏನೇನೋ ಇದೆ. ಆವಾಗ TT ಓಡಿಸ್ಬೇಕಾದ್ರೆ ಬಂದಿದ್ದು ವಯನಾಡ್ ಸೈಟ್ ಸೀನ್ಗೆ, ಬರ್ತಾನೆ ಇರಲಿಲ್ಲ ನಾನು ಈ ಕಡೆ ಎಲ್ಲ. ನೋಡಿ, ಈ ಥರ ಇದೆ ಈ ಕಡೆ ಎಲ್ಲ ಗ್ರೀನರಿ. ಈಗ ಆಲ್ರೆಡಿ 5:30 ಆಗೇ ಹೋಯ್ತು ಟೈಮು. 8 ಗಂಟೆ ಪಿಕಪ್ ಕೊಟ್ಟಿದ್ರು ಬೆಂಗಳೂರಲ್ಲಿ. ನಾನು ಇನ್ನು ಕೇರಳ ಸುಲ್ತಾನ್ ಬತ್ತೇರಿಲೇ ಇದ್ದೀನಿ. ಇವ್ರನ್ನ ಡ್ರಾಪ್ ಮಾಡಿ ಇನ್ನು ಹೋಗೋ ಹೊತ್ತಿಗೆ ಅವರೆಲ್ಲ ಬೊಂಬಡ ಬಾರಿಸಿರ್ತಾರೆ. 12, 12:30 ಆಗುತ್ತೆ. ನಾನಿನ್ನ ಸುಲ್ತಾನ್ ಬತ್ತೇರಿ ಕೇರಳದಲ್ಲಿ ಹೋಗೋದು ಯಾವ ಕಾಲಕ್ಕೆ? ಇಲ್ಲಿ ನೋಡ್ರಿ, ಏನಾರು ಜಾಮ್ ಆಗಿದೆ. ಇವ್ರು ಏನೋ ಫಂಕ್ಷನ್ಗಳು, ಸ್ಟ್ರೈಕು ಇವ್ರ ಕಡೆ ಅಂತ ಹೆವಿ ವಿಪರೀತಪ್ಪ. ಕೇರಳದಲ್ಲಿ ಅದೇನೋ ಫ್ಲಾಗ್ಗಳೆಲ್ಲ ಕಟ್ಕೊಂಡು ನಿಂತವ್ರೆ, ಬಲೆ ಹಿಂಸೆ. ಸುಲ್ತಾನ್ ಬತ್ತೇರಿ ಈ ರೇಂಜಿಗೆ ಜಾಮ್ ಆಗಿದೆ. ನಾನು ಹೋಗೋ ಹೊತ್ತಿಗೆ ಆಗುತ್ತೆ 11:30, 12 ಗಂಟೆ. ಸಾರ್ ಕ್ಷಮಿಸಿ ಬಿಡಿ ನನ್ನ, ಕಡೆ ಬರ್ತಾ ಇದ್ದೀನಿ ಇನ್ನು. ನೋಡೋಣ ಎಷ್ಟೊತ್ತಿಗೆ ಡ್ರಾಪ್ ಆಗುತ್ತೆ. ಇವರು 3 ಗಂಟೆಗೆ ಇಲ್ಲಿಂದ ಬಿಡ್ತೀನಿ ಅಂತ ಹೇಳಿದ್ದು, 5 ಗಂಟೆಗೆ ಬಿಟ್ಟಾರೆ, 5:15ಗೆ. ಕಲ್ಪೇಟೆಯಿಂದ ಕಾಲು ಗಂಟೆ 20 ನಿಮಿಷಕ್ಕೆ ಬಂದಿದ್ದೀನಿ. ಇವ್ರು ಇನ್ನೂ ಹೋಗೋದೇ ಇರೋದು. ಇವ್ರು ಲೇಟಾಗಿ ಬಂದಿಲ್ಲ ಅಂದಿದ್ರೆ ನಾನು ಎಷ್ಟೊತ್ತಿಗೆಲ್ಲ ರೀಚ್ ಆಗ್ಬಿಡ್ತಾಯಿದ್ದೆ. ಕೇರಳಕ್ಕೆ ಬಂದಾಗ ನಾವು ನೋಡ್ರಿ, ಬರೀ ನಮ್ಗೆ ಸಿಕ್ಕಿರೋ ವನವಾಸನೇ ಇದು. ನೀನು ಹೊಡಿ ಹೋಗೋ.
ನೋಡಿದ್ರ ಸ್ನೇಹಿತರೆ, ಇಷ್ಟೇ ಇವ್ರು. ಅದು ಆ ಕಡೆ ಒಂದ್ ಲೈನ್, ಈ ಕಡೆ ಒಂದ್ ಲೈನ್, ಎಲ್ಲ ಅಂಟ್ಕೊಂಡು ಪಕ್ಕ ಪಕ್ಕದಲ್ಲೇ ಹೋಗ್ಬೋದಪ್ಪ. ಇಲ್ಲಿ ನಮ್ಗಳಿಗೆ ಹಿಂಸೆ ಕೊಡೋದು ರೋಡಲ್ಲಿ. ಏನು ಮಧ್ಯದಲ್ಲಿ ಒಂದು ಕಾರ್ ಹೋಗ್ಬೋದು, ಅಷ್ಟು ಜಾಗ ಬಿಟ್ಕೊಂಡು ಹೋಗ್ತಾರೆ ನಡ್ಕೊಂಡು. ಲೇಟು ಬೇಗನೋ ಗೊತ್ತಿಲ್ಲ, ಹಂಗಾಡಿ ಹಿಂಗಾಡಿ ಫೈನಲಿ ನಮ್ಮ ಬಾರ್ಡ್ರ್ ರೀಚ್ ಆಗಿದ್ದೀವಿ. ಲೇಟ್ ಆಗಿದೆ, ಏನು ಮಾಡೋಕ್ಕಾಗಲ್ಲ ಸದ್ಯಕ್ಕೆ ಪರಿಸ್ಥಿತಿ. ಅವ್ರಿಗೆಲ್ಲ ಹೇಳ್ಕೊಂಡು ಹೋಗ್ಬೇಕು ಬರ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಹಂಗಂದ್ಬಿಟ್ಟು ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಈಗ ಸದ್ಯಕ್ಕೆ ನಮ್ಮ ಕೇರಳ ಚೆಕ್ ಪೋಸ್ಟ್ ಬಾರ್ಡ್ರ್ ದಾಟಿ ನಮ್ಮ ಕರ್ನಾಟಕ ಕಡೆಗೆ ಎಂಟ್ರಿ ಆಗಿದ್ದೀನಿ. ಇನ್ನೇನೊಂದು ಸ್ವಲ್ಪ ದೂರ ಹೋದರೆ ಇನ್ನು ಕರ್ನಾಟಕ ಬಾರ್ಡ್ರ್ ಸಿಗುತ್ತೆ. ಅಲ್ಲಿಂದ ಸೀದಾ ಒಂದೇ road, Mysuru, Mysuru to ring road. Ring road ತಗೊಂಡು ಹೈವೇ ಹತ್ಬಿಟ್ರೆ ಎಲ್ಲೂ ನಿಲ್ಸಲ್ಲ, ನಾನ್ ಸ್ಟಾಪ್ ಹೋಯ್ತಾರೆ. ಅದು ಬೆಂಗಳೂರಿಗೆ ಹೋಗ್ಬಿಡ್ಬೇಕು. 5 ಗಂಟೆಗೆ ಬಿಟ್ಟಿದ್ದೀನಿ ರೆಸಾರ್ಟು, ಎಷ್ಟು ಗಂಟೆಗೆ ಹೋಯ್ತೀನಿ ನೋಡೋಣ. ನನ್ನ ಗಂಟೆ ಹಂಗೆ ಗೊತ್ತಿರೋ ಪ್ರಕಾರ 5 ಗಂಟೆ ಬಿಟ್ಮೇಲೆ 11 ಗಂಟೆ ಆಗೇ ಆಗುತ್ತೆ. 11, 12, 11:30. ಆದರೆ ಕಾಯ್ಲಿ, ಕಾಯ್ಲಿಲ್ಲ ಅಂದ್ರೂ ಕಾಯ್ಲೇಬೇಕು, ಹೋಗೋದೆ ಅಷ್ಟೇ.
ನೋಡಿ, ಮುಂದೆ ಬಾ, ಮುಂದೆ ಬಾ.
ಎರಡು ಆನೆ ಇದೆ ನೋಡಿ ಸ್ನೇಹಿತರೆ, ರೋಡಲ್ಲೇನೆ ಕಡೆ ಎರಡಿದ್ದಾವೆ, ಆರು ಏಳು ಆನೆ ಇದಾವೆ. ಇವೆಲ್ಲ ಕಾಡಾನೆ, ಸಾಕಾನೆ ಎಲ್ಲ ಕಾಡಾನೆ, ಆರು ಏಳು ಆನೆ ಇದಾವೆ. ಗಾಡಿಗಳು ನಿಲ್ಸ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ, ಅವೆಲ್ಲ ಮಾಡಬಾರ್ದು, ತಪ್ಪು. ಗಾಡಿಗಳು ನಿಲ್ಸ್ಕೊಂಡ್ರೆ ಪ್ರಾಬ್ಲಮ್. ಮೂವ್ ಆಯ್ತಾ ಇರ್ಬೇಕು ನೋಡ್ಕೊಂಡು. ಇಲ್ಲೇನೋ ಗಾಡಿ ಬೇರೆ ಪ್ರಾಬ್ಲಮ್ ಆಗೈತೆ ಪಕ್ಕ ಇವ್ರದ್ದು, ರೆಡಿ ಮಾಡ್ಬೋದು ಅವರೇ. ಇವಾಗ ಟೈಮ್ ಬಂದು 8 ಗಂಟೆ ಆಗಿದೆ. 8 ಗಂಟೆಗೆ ಮೈಸೂರು ರೋಡ್ ಎಂಟ್ರಿ ಆಗಿದ್ದೀನಿ. ಮೈಸೂರು ರೋಡ್ ಎಂಟ್ರಿ ಆಗಿ ಮೈಸೂರು ರೋಡಲ್ಲಿ ಹೋಯ್ತಾ ಇದ್ದೀನಿ. ಫುಲ್ಲು ಇದು ಅಪ್ ಟು ಕೆಂಗೇರಿವರೆಗೂ ಇರೋದ್ರಿಂದ ಸ್ವಲ್ಪ ಬೇಗ ರೀಚ್ ಆಗ್ಬೋದು. ಟೈಮ್ ಬೇರೆ ಆಗೋಗೈತೆ, ಹೋಗ್ತಾ ಇದೀನಿ, ನೋಡೋಣ. ಅರ್ಜೆಂಟೆಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ, ಫ್ರೀ ಇರೋ ಜಾಗದಲ್ಲಿ ಸ್ಪೀಡಾಗಿ ಹೋಗ್ತೀನಿ ಅಷ್ಟೇ.
ನಮ್ಮದು ಇವಾಗ ಕರೆಕ್ಟಾಗಿ ಡ್ರಾಪ್ ಮಾಡೋಕ್ಕೆ ಅಂತ ಬಂದು ಡ್ರಾಪ್ ಪಾಯಿಂಟ್ಗಿನ್ನ ಬಂದಿಲ್ಲ, ಮೈಸೂರು ರೋಡಲ್ಲಿ ಇದ್ದೀನಿ. ಮೈಸೂರು ರೋಡಿಗೆ ಬಂದ್ಬಿಟ್ಟು ಅವ್ರು ಹೋಟ್ಲಿಗೆ ಹೋಗ್ಲೇಬೇಕು ಅಂತಂದರು. ಪಾಪ ನನಗೂ ಅರ್ಥ ಆಯಿತು, ಮಕ್ಕಳೆಲ್ಲ ಇದ್ದಾವೆ ಊಟ ಮಾಡಲಿ ಅಂದ್ಬಿಟ್ಟು. ಅದಕ್ಕೆ ನಮ್ಮ 33 ಹೆಂಗೂ ಬರ್ತಾಯಿತ್ತು. ಬರೋ ಹೊತ್ತಿಗೆ ಆ ಗಾಡಿಗೆ ಎಕ್ಸ್ಚೇಂಜ್ ಮಾಡಿ ಕಳಿಸ್ಬಿಡೋಣ ಅಂದ್ಬಿಟ್ಟು, ಗಾಡಿ ಸ್ವಲ್ಪ ಗಲೀಜಾಗಿತ್ತಲ್ಲ, ಒಳಗಡೆ ಕಸ ಹೊಡ್ಕೊಬಿಡೋಣ ಅಂದ್ಬಿಟ್ಟು ಹೊಡ್ಕೋತಾ ಇದ್ದೀನಿ. ಅವ್ರು ಬರಲಿ ಅಷ್ಟೊತ್ತಿಗೆ ಗಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ಕಳಿಸ್ಬಿಡೋದ.
ಗಾಡಿ ಕ್ಲೀನ್ ಮಾಡ್ಕೊಂಬಿಟ್ರೆ ನನಗೂ ಈಸಿ ಆಗಿಬಿಡುತ್ತೆ. ಮತ್ತು ಪಿಕಪ್ ಓಡೋಗ್ಬೋದು ಬೇಗ. ಇಲ್ಲೇ ರಾಮಹಳ್ಳಿ ಹತ್ರ ಇರೋದು ಪಿಕಪ್ಪು. ಲೇಟಾಗಿದೆ, ಏನು ಮಾಡೋಕ್ಕಾಗಲ್ಲ. ಕಸ ಒಂದು ಹೊಡ್ಕೊಂಬಿಟ್ರೆ, ಯಾಕೆಂದರೆ ಅಲ್ಲಿಗೂ ಕ್ಲೀನಾಗಿ ತಗೊಂಡೋಗ್ಬೇಕು ಗಾಡಿ. ಆಮೇಲೆ ಅವ್ರ ಮನ್ಸಿಗೆ ಸಮಾಧಾನ ಇರಲ್ಲ ಯಾರೇ ಆಗಲಿ. ಗಾಡಿ ಕ್ಲೀನಾಗಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ.
ಅದರಿಂದ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಸ್ನೇಹಿತರೆ. ವಿಡಿಯೋ ಮಾಡುವಷ್ಟು ಟೈಮ್ ಇದೆ ನನಗೀಗ.